ಬಲ್ಮೂರಿ ಗಣೇಶನ ದೇವಸ್ಥಾನ ಹತ್ರ ನಾನು ಟೀ ಕುಡ್ಕೊಂಡು ಕುತ್ಕೊಂಡಿದ್ದೀನಿ. ನಾನೇ ಎಲ್ಲ ಮಾಡಿಸಿದ್ದೀನಿ, ಈ ಥರ ಈ ಥರ ಎಲ್ಲ ಖಾತೆ ಇದ್ದು ಎಲ್ಲ ಅಂತ ಹೇಳಿಬಿಟ್ಟು ಬಂದಿರೋದು ಇವರು, ನನ್ನ ಮೇಲೆ ಬಂದಿರೋದು. ಅವ್ರ ಹೆಸರು ಬಂದು ನವಾಬ್ ಜಾನ್ ಅಂತ, ಆಮೇಲೆ ಮಗನ ಹೆಸರು ಬಂದು ನೂರು ಅಹ್ಮದ್ ಅಂತ. ಫಸ್ಟ್ ನವಾಬ್ ಜಾನ್ ಹಾಕ್ದ, ಸೆಕೆಂಡ್ ಹಿಂದ್ಗಡೆಯಿಂದ ಅವ್ರ ಕೈಗೆ ಕೊಟ್ಟ, ಮಗನ ಕೈಗೆ ಕೊಟ್ಬಿಟ್ಟು ಹಿಂದ್ಗಡೆಯಿಂದ ಹಾಕು ಅಂತ ಹೇಳಿದ್ರು. ಅಲ್ಲಿ ಅಷ್ಟಾಯಿತು. ಆಮೇಲೆ ನನ್ನ ತಮ್ಮ ಬಂದ, ಅವರೆಲ್ಲರೂ ಹೊರ್ಟೋದ್ರು. ಇವನು ನನ್ನ ತಮ್ಮ ಬಂದುಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ನೆಟ್ಟಿಗೆ ಇಲ್ಲಿಗೆ ಬಂದುಬಿಟ್ಟ. ಅದು ಬಂದು ಅಕ್ರಮ್ ಪಾಷಾ ಅವ್ರದ್ದು ಜಮೀನು, ಅವ್ರಿಗೆ ಆಗೋಗ್ಬಿಡ್ತದೆ ಅಂತೇಳ್ಬಿಟ್ಟು ಇವರು ಅಲ್ಲಿ ಸ್ವಲ್ಪ ಜನಗಳಿಗೆ ಫ್ರಾಡ್ ಮಾಡಿಬಿಟ್ಟು ಮನೆ ಕಟ್ಕೊಂಡಿದ್ದಾರೆ. ಆ ಮನೆ ನಮ್ಮದೇ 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 ಅಂತೇಳ್ಬಿಟ್ಟು ಹೋದರು. ಇವ್ರು ಬಂದು ಅಕ್ರಮ್ ಪಾಷಾ ಅವ್ರ ಮಕ್ಕಳು ಬಂದುಬಿಟ್ಟು ಫಟ್ ಅಂತ ಈ ಥರ ಖಾತೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯ್ತು ಮಾಡಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವ್ರು ಹೋಗಿದ್ದ ಕೂಡಲೇ ಇವ್ರು ಬಂದು ಈ ಥರ ಮಾಡಿರೋದು, ತಂದೆನೂ ಮಗನೂ. ನಾನು ಕುತ್ಕೊಂಡಿದ್ದೆ, ಟೀ ಕುಡಿತಾ ಇದ್ದೆ. ಕುಡಿತಾ ಕುಡಿತಾ ಇದ್ದಕ್ಕಿದ್ದಂಗೆ ಬಂದುಬಿಟ್ರು. ಬಂದುಬಿಟ್ಟು ಅಮ್ಮ ಅಕ್ಕ ಅಂತೇಳ್ಬಿಟ್ಟು ಕೆಟ್ಟ ಕೆಟ್ಟ ಪದಗಳಿಂದ ನನಗೆ ಬೈದರು. ನಾನು ಹೇಳಿದೆ, ಒಂದು ಏಟು ಹೊಡೆದು ಬಿಡಬೇಕಾದ್ರೆ ಆ ಥರ ಕೆಟ್ಟ ಕೆಟ್ಟ ಪದಗಳಿಂದ ಬಳಕೆ ಮಾಡಬೇಡ ನನ್ನ ಮುಂದೆ ಅಂತ. ಇಲ್ಲ ಏನಾಗ್ತದೆ ಆವಾಗಲೇ ನಿನಗೆ ಬಿಡೋದಿಲ್ಲ, ನಿನಗೇನೋ ನಾನು ದಾರಿ ಗತಿ ಇಡಿಸ್ತೀನಿ ಅಂತ ಹೇಳಿಬಿಟ್ಟು ತಂದೆನೂ ಮಗನೂ ಹೇಳಿರೋದು.